Hi friends, welcome to my channel. ಇವತ್ತಿನ ವಿಡಿಯೋದಲ್ಲಿ Christmas ಸ್ಪೆಷಲ್ಲಾಗಿ ಒಂದೊಳ್ಳೆ ಕೇಕನ್ನು ತೋರಿಸ್ಕೊಡ್ತಾ ಇದ್ದೀನಿ. ಅಂದರೆ Christmas ಅಂದಮೇಲೆ ಕೇಕು ಈ ಕೇಕ್ ಇರಲೇಬೇಕು. ಇದನ್ನು ಫ್ರೂಟ್ ಕೇಕ್ ಅಂತಾರೆ, ಪ್ಲಮ್ ಕೇಕ್ ಅಂತಾರೆ, Christmas ಕೇಕ್ ಅಂತಾರೆ. ನೀವು ಯಾವ ರೀತಿ ಹಾಗಾದರೂ ಕರ್ಕೋಬೋದು. ತುಂಬಾ ಸ್ಪೆಷಲ್ ಈ ಕೇಕು, ತುಂಬ ಅಂದರೆ ತುಂಬಾ ಟೇಸ್ಟಿಯಾಗಿರುತ್ತೆ. Christmas ಗೆ ಸ್ಪೆಷಲ್ಲಾಗಿ ಮಾಡುವಂಥ ಕೇಕ್ ಇದು. ನಾನು ಈ ಕೇಕನ್ನು ಫಸ್ಟ್ ಟೈಮ್ ಮಾಡ್ತಾಯಿರೋದು. ಫಸ್ಟ್ ಟೈಮಲ್ಲೇ ಇಷ್ಟು ಇದ್ರಾಗಿ ಬರುತ್ತೆ ಅಂತ ಖಂಡಿತವಾಗ್ಲೂ ನಾನು ಅಂದ್ಕೊಂಡಿರಲಿಲ್ಲ. ಯಾವುದೇ ಕಾರಣಕ್ಕೂ ಕೆಡದೆ ಫಸ್ಟ್ ಟೈಮಲ್ಲೇ ಸೂಪರಾಗಿ ಬಂತು. ಅಷ್ಟು ನಾನು ಮಾಡಿದ್ಕೂ ಖುಷಿ ಅನ್ನಿಸ್ತು. ಮನೇಲೂ ಅಷ್ಟೇ ಎಲ್ಲರೂ ಇಷ್ಟಪಟ್ಟು ತಿಂದರು, ತುಂಬ ಚೆನ್ನಾಗಿ ಬಂದಿತ್ತು. ಹಾಗಾಗಿ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಅಂದರೆ ಫಸ್ಟ್ ಟೈಮ್ ಮಾಡೋವಂಥವ್ರು ಯಾವುದೇ ಭಯ ಇಲ್ಲದೆ ಆರಾಮ್ಸೆ ಈ ಕೇಕನ್ನು ಮಾಡ್ಕೋಬೋದು, ಅಷ್ಟು ಚೆನ್ನಾಗಿ ಬರುತ್ತೆ. ಮಾಡೋದು ಹೇಗೆ ಅಂತ ನೋಡ್ಕೊಬರೋಣ. ಅದಕ್ಕೂ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್, ಹಾಗೆ ಸಪೋರ್ಟ್ ಮಾಡಿ. ನೋಡ್ತಾ ಇದ್ದೀರಾ ಎಷ್ಟು ಚೆನ್ನಾಗಿ ಬಂದಿದೆ ಕೇಕು ಅಂತ. ಆ ಡ್ರೈ ಫ್ರೂಟ್ಸ್ ಯಾವುದನ್ನು ಕೆಳಗಡೆ ಎಲ್ಲ ಕುತ್ಕೊಂಡಿಲ್ಲ, ಎಲ್ಲ ಕಡೆ ಕೇಕಲ್ಲಿ ಸೆಂಟ್ರಲ್ಲೆಲ್ಲ ನೀಟಾಗಿ ಬಂದಿದೆ ಕೇಕು. ನೋಡ್ತಾ ಇದ್ದೀರಾ, ಕಟ್ ಮಾಡಿ ಸಹ ತೋರಿಸಿದ್ದೀನಿ. ಬನ್ನಿ ಮಾಡೋ ವಿಧಾನನ ನೋಡ್ಕೊಬರೋಣ. ಮೊದಲಿಗೆ ನಾನಿಲ್ಲಿ ಕೆಲವೊಂದು ಡ್ರೈ ಫ್ರೂಟ್ಸ್ಗಳನ್ನು ತೊಗೊಂಡಿದ್ದೀನಿ. ಮೊದಲನೇದಾಗಿ ಬಾದಾಮಿನ ಕಟ್ ಮಾಡಿ ತೊಗೊಂಡಿದ್ದೀನಿ. ಒಂದು 8ರಿಂದ 10 ಬಾದಾಮಿನ ಈ ರೀತಿಯಾಗಿ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಜೊತೆಗೆ ಟೂಟಿ ಫ್ರೂಟಿ 3 ಕಲರ್ ಮಿಕ್ಸ್ ಇರೋವಂಥದ್ದು ತೊಗೊಂಡಿದ್ದೀನಿ. ಕಪ್ಪು ದ್ರಾಕ್ಷಿ ಇದು ಕಂಪಲ್ಸರಿ ಈ ಕೇಕಿಗೆ ಹಾಕ್ತಾರೆ. ಹಾಗಾಗಿ ಒಣ ದ್ರಾಕ್ಷಿ ಮತ್ತು ಮಾಮೂಲಿ ದ್ರಾಕ್ಷಿ ಮತ್ತು ಒಂದು 10ರಿಂದ 12 ಗೋಡಂಬಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಜೊತೆಗೆ ಚೆರಿ ಸಹ, ಚೆರಿನೂ ಅಷ್ಟೇ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮೊದಲಿಗೆ ಒಂದು ಬೌಲನ್ನು ತೊಗೊಂಬಿಟ್ಟು ಅದಕ್ಕೆ ಒಂದು ಕಾಲು ಕಪ್ನಷ್ಟು ನಾನಿಲ್ಲಿ ಆರೆಂಜ್ ಜ್ಯೂಸನ್ನು ಬಳಸ್ತಾ ಇದ್ದೀನಿ. ಮನೇಲಿ ನೀವು ಕಿತ್ತಳೆ ಹಣ್ಣಿದ್ರೆ ಅದರಲ್ಲೂ ಸಹ ಮಾಡ್ಕೋಬೋದು. ಈಗ ಕಾಲು ಕಪ್ನಷ್ಟು ಆರೆಂಜ್ ಜ್ಯೂಸ್ ತಗೊಂಡು ಅದಕ್ಕೆ ಎಲ್ಲ ಮುಂಚೆನೇ ಕಟ್ ಮಾಡಿ ಇಟ್ಕೊಂಡಿದ್ನಲ್ವ, ಅದೆಲ್ಲ ಡ್ರೈ ಫ್ರೂಟ್ಸ್ಗಳನ್ನು ಇದರಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಇದು ಕಂಪ್ಲೀಟಾಗಿ ಜ್ಯೂಸನ್ನು ಹೀರ್ಕೋಬೇಕು. ಅಂದರೆ ಇದು ಓವರ್ ನೈಟ್ ನೆನೆಸಿದ್ರೂ ಒಳ್ಳೆಯದು, ಅಥವಾ ನೀವು ಬೆಳಗ್ಗೆ ಬೇಕಿದ್ದರೂ ಒಂದು 2 ಅವರ್ಸ್ ಮಿನಿಮಮ್ ಅಂದರೂ 1 ಅವರ್ ಮೇಲೆ ನೆನೆದ್ರೆ ಚೆನ್ನಾಗಿರುತ್ತೆ. ಹಾಗಾಗಿ ನೋಡಿ, ಇದನ್ನು ನಾನು ಈ ರೀತಿ ಹಾಕ್ಬಿಟ್ಟು ಕಂಪ್ಲೀಟಾಗಿ ನೆನೆಯೋದಕ್ಕೆ ಬಿಡ್ತಾಯಿದ್ದೀನಿ. ಇದೆಲ್ಲನೂ ಸ್ವಲ್ಪ ಜ್ಯೂಸನ್ನ ಚೆನ್ನಾಗಿ ಅಬ್ಸರ್ವ್ ಮಾಡ್ಕೊಳ್ಳಿ. ಈಗ ಒಂದು ಪ್ಲೇಟ್ ಮುಚ್ಚಿಟ್ಬಿಟ್ಟು ಸೈಡಿಗೆ ಎತ್ತಿಡೋಣ. ಈಗ ನಾವು ಕ್ಯಾರಮಲ್ ಸಿರಪ್ ಮಾಡ್ಕೊಳ್ಳೋಣ. ಕ್ಯಾರಮಲ್ ಸಿರಪ್ ಮಾಡ್ಕೊಳ್ಳೋದಕ್ಕೆ ನಾನು ಇಲ್ಲಿ 2 ಟೇಬಲ್ ಸ್ಪೂನಷ್ಟು ಸಕ್ಕರೆನ ಬಳಸ್ತಾ ಇದ್ದೀನಿ. ಆ ಎರಡು ಟೇಬಲ್ ಸ್ಪೂನಷ್ಟು ಸಕ್ಕರೆನ ಸ್ವಲ್ಪನೂ ನೀರು ಹಾಕ್ತಿ ಹಾಗೇ ಕರಗಿಸ್ಕೋಬೇಕಾಗುತ್ತೆ. ಒಂದು 5ರಿಂದ 10 ನಿಮಿಷದೊಳಗಡೆ ಆಗೋಗುತ್ತೆ. ನೋಡಿ, ಈ ರೀತಿಯಾಗಿ ಸಕ್ಕರೆನ ಕರಗಿಸ್ಕೊಳ್ತಾ ಹೋಗಬೇಕು. ಸ್ಟಾರ್ಟಿಂಗು ನೀರನ್ನು ಬಳಸದೆ ಹಾಗೇನ ಸಕ್ಕರೆನ ಪೂರ್ತಿಯಾಗಿ ಕರಗಿಸ್ಕೊಳ್ಳಿ. ಅದು ಕಲರ್ ಚೇಂಜ್ ಆಗ್ತಾ ಹೋಗುತ್ತೆ. ಸಕ್ಕರೆ ಕಂಪ್ಲೀಟಾಗಿ ಕರಗಬೇಕು, ಅದು ಜ್ಯೂಸ್ ಥರ ಆಗಬೇಕು. ನೋಡಿ, ಈ ರೀತಿಯಾಗಿ ಆದ ನಂತರ ಕಲರು ಚೇಂಜ್ ಆಗಿದೆ. ಈಗ 2 ಟೇಬಲ್ ಸ್ಪೂನಷ್ಟು ಸಕ್ಕರೆನ ತಗೊಂಡಿದ್ದೆ, ಅದಕ್ಕೆ 4 ಟೇಬಲ್ ಸ್ಪೂನಷ್ಟು ನೀರನ್ನು ಬಳಸಿಬಿಟ್ಟು ಮತ್ತೆ ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಈ ರೀತಿಯಾಗಿ ನೀಟಾಗಿ ಆಗಬೇಕು. ಕ್ಯಾರಮಲ್ ಸಿರಪ್ ಅದು ರೆಡಿ ಆಗಬೇಕು.
ಬಬಲ್ಸ್ ಎಲ್ಲ ಪೂರ್ತಿಯಾಗಿ ಕಮ್ಮಿ ಆಗುತ್ತೆ. ನೀಟಾಗಿ ಆದ ನಂತರ ಇದನ್ನು ಒಂದು ಬೌಲ್ಗೆ ನಾವು ಇದು ಮಾಡ್ಕೋಬೇಕಾಗುತ್ತೆ. ಒಂದು ಕುದಿ ಕುದಿಸ್ಕೊಂಡ್ರೆ ಸಾಕು, ಒಂದರಿಂದ ಒಂದೆರಡು ನಿಮಿಷ ಚೆನ್ನಾಗಿ ಇದು ಮಾಡಿಕೊಂಡ್ರೆ ಸಿರಪ್ ರೆಡಿ ಆಗುತ್ತೆ. ನೋಡಿ, ಈಗ ಕಂಪ್ಲೀಟಾಗಿ ಆಗಿದೆ. ಈಗ ಇದನ್ನು ನಾವು ಒಂದು ಬೌಲ್ಗೆ ಶಿಫ್ಟ್ ಮಾಡ್ಕೊಳ್ಳೋಣ. ನೋಡಿ, ಈಗ ಕ್ಯಾರಮಲ್ ಸಿರಪ್ ರೆಡಿ ಆಯಿತು. ಇದು ಅಷ್ಟೇ ಕಂಪ್ಲೀಟಾಗಿ ತಣ್ಣಗಾಗಲಿ, ಇದನ್ನು ಸೈಡಿಗೆ ಎತ್ತಿಡೋಣ. ಈಗ ನಾನು ಒಂದು 2 ಅವರ್ಸ್ ಬಿಟ್ಟಿದ್ದೆ. ಚೆನ್ನಾಗಿ ನೋಡಿ ಎಲ್ಲನೂ ನೀಟಾಗಿ ಅಬ್ಸರ್ವ್ ಮಾಡ್ಕೊಂಡಿದೆ. ಜ್ಯೂಸ್ನ ಕ್ವಾಲಿಟಿ ಕಮ್ಮಿ ಆಗಿದೆ. ಈ ಟೈಮಲ್ಲಿ ನಾವು ಆ ಕ್ಯಾರಮಲ್ ಸಿರಪ್ಪು ಪೂರ್ತಿಯಾಗಿ ತಣ್ಣಗಾದ ನಂತರ ಇದಕ್ಕೆ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಇದು ಪೂರ್ತಿಯಾಗಿ ನೆಂದಿರುತ್ತಲ್ವ, ಕೇಕಲ್ಲಿ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ಅದು ಅಲ್ಲದೆ ಅದು ಹೋಗಿ ಎಲ್ಲ ಪೂರ್ತಿ ಕೆಳಗಡೆ ಕುತ್ಕೊಳ್ಳೋದಿಲ್ಲ. ಅಂದರೆ ಕೇಕ್ ಮೇಲೆ ಇರುತ್ತೆ, ಡ್ರೈ ಫ್ರೂಟ್ಸ್ ಎಲ್ಲ ಕೆಳಗಡೆ ಆ ರೀತಿಯಾಗಿ ಕುತ್ಕೊಳ್ಳೋದಿಲ್ಲ. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೀವು ಮನೇಲಾದರೂ ಮಾಡ್ಕೋಬೋದು ಆರೆಂಜ್ ಜ್ಯೂಸನ್ನ, ಅಥವಾ ಹೊರಗಡೆ ಇದ್ದ ಬೇಕ್ರಿಲಿ ಸಿಗುತ್ತಲ್ಲ ಅದನ್ನು ಸಹ ಬಳಸ್ಬೋದು. ಇಲ್ಲಿ ನಾನು ಅರ್ಧ ಕಪ್ನಷ್ಟು ಸಕ್ಕರೆನ ಬಳಸ್ತಾ ಇದ್ದೀನಿ. ಕಾಲು ಕಪ್ನಷ್ಟು ಜ್ಯೂಸನ್ನು ತಗೊಂಡಿದ್ದೆ, ಅರ್ಧ ಕಪ್ನಷ್ಟು ಸಕ್ಕರೆನ ಬಳಸಿ ಸಕ್ಕರೆ ಪುಡಿ, ಸಕ್ಕರೆನ ಮಿಕ್ಸಿ ಜಾರಲ್ಲಿ ಹಾಕ್ಕೊಬಿಟ್ಟು ಪುಡಿ ಮಾಡ್ಕೊಂಡಿದ್ದೆ. ಈಗ ಸಕ್ಕರೆ ಪೌಡ್ರನ್ನು ಅರ್ಧ ಕಪ್ನಷ್ಟು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡ್ಕೊಳ್ಳಿ. ಈಗ ನಾವು ಇದಕ್ಕೆ 1 ಕಪ್ನಷ್ಟು ಮೈದಾ ಹಿಟ್ಟನ್ನು ಹಾಕ್ತಾಯಿದ್ದೀನಿ. ಮೈದಾ ಹಿಟ್ಟನ್ನ ನಾನು ಮುಂಚಿತವಾಗಲೇ, ನೀವು ಯಾವಾಗಲೇ ಅಷ್ಟೇ ಕೇಕ್ ಮಾಡಬೇಕಾದ್ರೆ ಜರಡಿ ಹಿಡಿದ್ಬಿಟ್ಟೆ ಹಾಕ್ಕೊಳ್ಳಿ. ನಾನು ಬೇರೆ ಪ್ಲೇಟಲ್ಲಿ ಜರಡಿ ಇಟ್ಕೊಂಡ್ಬಿಟ್ಟು 1 ಕಪ್ನಷ್ಟು ಮೈದಾ ಹಿಟ್ಟನ್ನು ಹಾಕಿದ್ದೀನಿ. 1 ಕಪ್ ಮೈದಾ ಹಾಕಿ 1 ಟೇಬಲ್ ಸ್ಪೂನಷ್ಟು ಮಿಲ್ಕ್ ಪೌಡರು, 1.5 ಟೇಬಲ್ ಸ್ಪೂನಷ್ಟು ಕೋಕೋ ಪೌಡ್ರನ್ನು ಯೂಸ್ ಮಾಡ್ತಾಯಿದ್ದೀನಿ. ಇದನ್ನು ಅಷ್ಟೇ ಜರಡಿ ಇಟ್ಕೊಳ್ಳೋಣ, ಗಂಟೆಲ್ಲ ಇರುತ್ತೆ ಹಾಗಾಗಿ. ಜೊತೆಗೆ ನಾನು ಇಲ್ಲಿ ಸ್ವಲ್ಪ ಸ್ವಲ್ಪ ಚಕ್ಕೆ, ಒಂದು 1/4 ಇಂಚಷ್ಟು ಚಕ್ಕೆ ಮತ್ತು ಒಂದೇ ಒಂದು ಲವಂಗನ ಚಿಕ್ಕದಾಗಿ ಸಣ್ಣದಾಗಿ ಪುಡಿ ಮಾಡಿಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಇದು ಈ ರೀತಿಯಾಗಿ ಗಂಟಿರುತ್ತೆ. ಹಾಗಾಗಿ ಹೇಳಿದ್ನಲ್ವ, ಚಕ್ಕೆ ಮತ್ತು ಲವಂಗನ ಪುಡಿ ಮಾಡಿರುವಂಥ 1/4 ಟೀ ಸ್ಪೂನಷ್ಟು ಮಾತ್ರ ಆ ಚಕ್ಕೆ ಲವಂಗದ ಪೌಡ್ರನ್ನು ಹಾಕ್ತಾಯಿದ್ದೀನಿ. ಇದಂತೂ ಕೇಕಿಗೆ ತುಂಬ ಒಳ್ಳೆ ಟೇಸ್ಟ್ ಕೊಡುತ್ತೆ. ಇದನ್ನತ್ರ ಯಾವುದೇ ಕಾರಣಕ್ಕೂ ಮಿಸ್ ಮಾಡೋಕ್ಕೆ ಹೋಗಬೇಡಿ. ಜೊತೆಗೆ 1 ಟೇಬಲ್ ಸ್ಪೂನಷ್ಟು ಟೀ ಸ್ಪೂನಷ್ಟು ನಾನು ಇಲ್ಲಿ ಬೇಕಿಂಗ್ ಪೌಡರ್ ತೊಗೊಂಡಿದ್ದೀನಿ. ಅದು ಜೊತೆಗೆ 1/4 ಟೀ ಸ್ಪೂನಷ್ಟು ಬೇಕಿಂಗ್ ಸೋಡಾ, 1 ಟೇಬಲ್ ಸ್ಪೂನಷ್ಟು, 1 ಟೀ ಸ್ಪೂನಷ್ಟು ಬೇಕಿಂಗ್ ಪೌಡರು, 1/4 ಟೀ ಸ್ಪೂನಷ್ಟು ಬೇಕಿಂಗ್ ಸೋಡಾನ ತೊಗೊಂಡಿದ್ದೀನಿ. ಜೊತೆಗೆ 1 ಟೇಬಲ್ ಸ್ಪೂನಷ್ಟು ಕಾರ್ನ್ಫ್ಲೋರನ್ನು ತೊಗೊಂಡಿದ್ದೀನಿ. ಇಲ್ಲಿ ಟೀ ಸ್ಪೂನ್ಗೂ ಟೇಬಲ್ ಸ್ಪೂನ್ಗೂ ವ್ಯತ್ಯಾಸ ಇರುತ್ತೆ, ನೋಡ್ಕೊಳ್ಳಿ. ಇಷ್ಟನ್ನು ಹಾಕ್ಬಿಟ್ಟು ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು.
ಮೆಜರ್ಮೆಂಟ್ ಕರೆಕ್ಟಾಗಿದ್ದರೆ ಕೇಕ್ ಖಂಡಿತವಾಗ್ಲೂ ಚೆನ್ನಾಗಿ ಬರುತ್ತೆ, ಯಾವುದೇ ಕಾರಣಕ್ಕೂ ಕೆಟ್ಟೋಗೋದಿಲ್ಲ. ಸ್ವಲ್ಪ ಹೆಚ್ಚು ಕಮ್ಮಿ ಆದರೂ ಟೇಸ್ಟಲ್ಲಿ ಏನು ಬದಲಾವಣೆ ಆಗಿರಲ್ಲ. ಕೆಲವೊಂದು ಟೈಮು ಒಂದು ಸ್ವಲ್ಪ ಸ್ಪಾಂಜಿಯಾಗಿ ಬರದೇ ಇರ್ಬೋದು, ಒಂದು ಸ್ವಲ್ಪ ಇದಾಗ್ಬೋದು. ಬಟ್ ಟ್ರೈ ಮಾಡ್ದೇ ಇರೋಕ್ಕೆ ಹೋಗಬೇಡಿ, ಬರಲ್ಲ ಬರಲ್ಲ ಅಂತ ಟ್ರೈ ಮಾಡಿ ಖಂಡಿತವಾಗ್ಲೂ ಕಲಿತೀರಾ. ಈಗ ನೋಡಿ, ಇದಕ್ಕೆ ಅರ್ಧ ಕಪ್ನಷ್ಟು ಹಾಲನ್ನು ತಗೊಂಡಿದ್ದೀನಿ. ಅರ್ಧ ಕಪ್ನ ಅಷ್ಟು ಹಾಲನ್ನು ತಗೊಂಡು ಸ್ವಲ್ಪವಾಗಿಯೇ ಕಲಸ್ಕೊಳ್ಳಿ, ಒಂದೇ ಸರಿ ಹಾಕ್ಕೊಳ್ಳೋಕೆ ಹೋಗಬೇಡಿ. ಥಿಕ್ನೆಸ್ ನೋಡ್ಕೊಬಿಟ್ಟು ಹಾಕ್ಕೋಬೇಕಾಗುತ್ತೆ. ನಾನು ತೊಗೊಂಡಿರೋಂಥ ಇದಕ್ಕೆ ಅರ್ಧ ಕಪ್ನಷ್ಟು ಈಗ ನಾನು ಏನೇನು ತೋರಿಸಿದ್ದೀನೋ ಅಷ್ಟನ್ನೇ ಕರೆಕ್ಟಾಗಿ ಹಾಕ್ಕೊಂಡ್ರೆ ನೀವು ಕೇಕ್ ಕರೆಕ್ಟಾಗಿ ಬರುತ್ತೆ. ಈಗ ಹಾಲನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ಅರ್ಧ ಕಪ್ನಷ್ಟು ಹಾಲನ್ನು ಬಳಸಿದ್ದೆ, ಕಾಲು ಕಪ್ನಷ್ಟು ನಾನು ಇಲ್ಲಿ ಕುಕ್ಕಿಂಗ್ ಆಯಿಲ್ನ ಬಳಸ್ತಾ ಇದ್ದೀನಿ. ಸೂರ್ಯಕಾಂತಿ ಎಣ್ಣೆ ಗೋಲ್ಡ್ ವಿನ್ನರನ್ನು ನಾನಿಲ್ಲಿ ಬಳಸ್ತಾ ಇದ್ದೀನಿ. ಎಣ್ಣೆನೂ ಹಾಕಿ ಒಂದು ಸಲ ಚೆನ್ನಾಗಿ ಮಿಕ್ಸ್ ಕೊಡೋಣ. ಈ ಟೈಮಲ್ಲಿ ನಾವು ಫ್ಲೇವರ್ಗೋಸ್ಕರ ಸ್ವಲ್ಪ ಸ್ವಲ್ಪ ವೆನಿಲಾ ಎಸೆನ್ಸ್ನ ಬಳಸ್ತಾ ಇದ್ದೀನಿ. ವೆನಿಲಾ ಎಸೆನ್ಸ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನಿಮ್ಮ ಹತ್ರ ಏನಾದರೂ ವೆನಿಲಾ ಎಸೆನ್ಸ್ ಇಲ್ಲ ಅನ್ನೋದಾದರೆ ಏಲಕ್ಕಿ ಪುಡಿ ಸಹ ಹಾಕ್ಕೋಬೋದು. ಇಷ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಕೊಡೋಣ. ಎಲ್ಲ ಚೆನ್ನಾಗಿ ಹೊಂದ್ಕೋಬೇಕು, ಅಲ್ಲಿ ತನಕ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈಗ ಎಲ್ಲ ಮಿಕ್ಸ್ ಮಾಡಿದ್ರ ನಂತರ ಲಾಸ್ಟಲ್ಲಿ ಸ್ವಲ್ಪ ಸ್ವಲ್ಪ ವೆನಿಗರ್ನ ಬಳಸ್ತಾ ಇದ್ದೀನಿ. ವೆನಿಗರ್ ಬಳಸಿದ ತಕ್ಷಣ ನೋಡಿ ಯಾವ ರೀತಿಯಾಗಿ ಆಗುತ್ತೆ ಅಂತ. ಈ ವೆನಿಗರ್ ಹಾಕ್ಕೊಂಡ್ರೆ ಒಳ್ಳೆಯದು, ಇದಿಲ್ಲ ಅಂತಂದರೆ ಲಾಸ್ಟಲ್ಲಿ ಸ್ವಲ್ಪ ಆರೆಂಜ್ ಜ್ಯೂಸ್, ಒಂದು ಸ್ಪೂನಷ್ಟು ಆರೆಂಜ್ ಜ್ಯೂಸನ್ನು ಸಹ ಹಾಕಿ ನೀವು ಮಿಕ್ಸ್ ಮಾಡ್ಕೋಬೋದು. ವೆನಿಗರ್ ಇಲ್ಲ ಅನ್ನೋದಾದರೆ ಆರೆಂಜ್ ಜ್ಯೂಸನ್ನು ಬಳಸಿ, ಸ್ಟಾರ್ಟಿಂಗ್ ಹಾಕಿದ್ರಲ್ವ ಅದೇ ಆರೆಂಜ್ ಜ್ಯೂಸನ್ನು. ವೆನಿಗರ್ ಇತ್ತು ಅಂದರೆ ಅದೊಂದು ಟೇಬಲ್ ಸ್ಪೂನಷ್ಟು, ಒಂದು ಟೀ ಸ್ಪೂನಷ್ಟು ವೆನಿಗರ್ನ ಹಾಕಿ ಒಂದು ಸಲ ಚೆನ್ನಾಗಿ ಮಿಕ್ಸ್ ಕೊಡೋಣ. ಇಷ್ಟೇ ಫ್ರೆಂಡ್ಸು, ತುಂಬ ಸುಲಭವಾಗಿ ಮಾಡ್ಕೋಬೋದು. ನೋಡಿ ಈಗ ಕೇಕ್ ಪ್ಯಾಟ್ರನ್ ರೆಡಿ ಆಯಿತು. ಇದು ಮಾಮೂಲಿ ಕೇಕಿಗಿಂತ ಸ್ವಲ್ಪ ತಿಕ್ಕಾಗೇ ಇರಬೇಕು ಇದು, ಇಲ್ಲಾಂತಂದರೆ ಫುಲ್ಲು ತೆಳುವಾಗಿದ್ದರೆ ಡ್ರೈ ಫ್ರೂಟ್ಸ್ ಎಲ್ಲ ಹೋಗ್ಬಿಟ್ಟು ಕೆಳಗಡೆ ಕೂತ್ಕೊಳ್ಳುತ್ತೆ. ಹಾಗಾಗಿ ಸ್ವಲ್ಪ ತಿಕ್ಕಾಗೇ ಇರಲಿ ಇದು. ಈಗ ಒಂದು ಕೇಕ್ ಪ್ಯಾನ್ಗೆ ಸ್ವಲ್ಪ ಬಟರ್ ಪೇಪರನ್ನು ಹಾಕಿ ಬಟರ್ ಪೇಪರ್ ಮೇಲೆ ಸ್ವಲ್ಪ ಆಯಿಲ್ನ ಸ್ಪ್ರೆಡ್ ಮಾಡಿದ್ದೀನಿ. ಹಾಕ್ಬಿಟ್ಟು ಈಗ ಕೇಕ್ ಪ್ಯಾಟ್ರನ್ನ ಅದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ನಿಮ್ಮ ಹತ್ರ ಬಟರ್ ಪೇಪರ್ ಇಲ್ಲ ಅಂತಂದರೆ ಇದು ಕೇಕ್ ಮೋಲ್ಡ್ ಇರುತ್ತಲ್ವ, ಅಥವಾ ಮಾಮೂಲಿ ನೀವು ಪಾತ್ರೆಯಲ್ಲೂ ಸಹ ಮಾಡ್ಕೋಬೋದು. ಯಾವುದ್ರಲ್ಲಿ ಮಾಡ್ಕೊಳ್ತೀರೋ ಅದಕ್ಕೆ ಸ್ವಲ್ಪ ಎಣ್ಣೆನ ಹಾಕ್ಬಿಟ್ಟು ಅದ್ರ ಮೇಲೆ ಸ್ವಲ್ಪ ಮೈದಾನ ಉದುರಿಸ್ಬಿಟ್ಟು ಬೇಕಿದ್ದರೆ ಮಾಡ್ಕೋಬೋದು. ಬಟರ್ ಪೇಪರ್ ಇಲ್ಲ ಅಂದರೆ ಆ ರೀತಿಯಾಗಿ ಸಹ ಮಾಡ್ಕೋಬೋದು. ಮೇಲ್ಗಡೆಯಿಂದ ಸ್ವಲ್ಪ ಗಾರ್ನಿಷಿಗೆ ಮತ್ತು ನಾನು ಫ್ರೂಟ್ಸ್ಗಳನ್ನೆಲ್ಲ ಜೋಡಿಸ್ಕೊಳ್ತಾ ಇದ್ದೀನಿ, ನೋಡೋದಕ್ಕೆ ಚೆನ್ನಾಗಿ ಕಾಣಿಸುತ್ತೆ ಅಂತ ಅಷ್ಟೇ.
ಇಲ್ಲಿ ಮುಂಚಿತವಾಗೇ ಕುಕ್ಕರ್ ಬಿಸಿ ಆಗೋದಕ್ಕಿಟ್ಟಿದ್ದೆ. ನಾನು ಈ ಕುಕ್ಕರನ್ನು ಕೇಕ್ ಮಾಡೋದಕ್ಕೆ ಅಂತಲೇ ಇಟ್ಕೊಂಡಿದ್ದೀನಿ. ಇದು ಹಾಳಾಗಿದೆ, ಹಾಗಾಗಿ ಥಿಕ್ನೆಸ್ಸು ತುಂಬ ಚೆನ್ನಾಗಿದೆ. ಇದು ತುಂಬ ಹಳೆ ಕುಕ್ಕರು, ಹಾಗಾಗಿ ಇದನ್ನು ಕೇಕ್ ಮಾಡೋದಕ್ಕೆ ಅಂತಲೇ ಇಟ್ಕೊಂಡಿದ್ದೀನಿ. ಕುಕ್ಕರ್ ಒಳಗಡೆ ಒಂದು ಸ್ಟ್ಯಾಂಡನ್ನು ಬಳಸ್ಬಿಟ್ಟು ಅದ್ರ ಮೇಲ್ಗಡೆ ಮೋಲ್ಡನ್ನು ಇಟ್ಕೊಂಡಿದ್ದೀನಿ, ಕೇಕ್ ಮೋಲ್ಡನ್ನು. ಇದು ಕೇಕನ್ನು ಇಟ್ಕೊಂಡಿದ್ದೀನಿ. ಇದನ್ನು ಪ್ಲೇಟನ್ನು ಮುಚ್ಚಿಬಿಟ್ಟು ಇಟ್ಕೋಬೇಕಾದ್ರೆ ಸ್ವಲ್ಪ ಹುಷಾರಾಗಿ ಇಟ್ಕೊಳ್ಳಿ. ಕುಕ್ಕರ್ ಮುಂಚಿತವಾಗಲೇ ಬಿಸಿಯಾಗಿರುತ್ತಲ್ಲ, ಹಾಗಾಗಿ ಕೇರ್ಫುಲ್ಲಾಗಿ ಇಟ್ಕೋಬೇಕು. ಇದನ್ನು ಇಟ್ಬಿಟ್ಟು ಮುಚ್ಚಳನ ಮುಚ್ಚಿ ಬೆಲ್ಟನ್ನು ಹಾಕ್ಬಾರ್ದು, ವಿಸಿಲನ್ನು ಹಾಕ್ಬಾರ್ದು. ಮುಚ್ಚಿಬಿಟ್ಟು ಒಂದು 30ರಿಂದ 40 ನಿಮಿಷ ಮಿನಿಮಮ್ ಬೇಕೇ ಬೇಕು. 40 ನಿಮಿಷ ಬಿಟ್ಟರೆ ಕೇಕ್ ಆಗುತ್ತೆ. 40ರಿಂದ 45 ನಿಮಿಷ ಬೇಕಾಗುತ್ತೆ. 30 ನಿಮಿಷ ಆದಮೇಲೆ ನಾನು ಮುಚ್ಚಳನ ತೆಗೆದು ನೋಡ್ತಾ ಇದ್ದೀನಿ. ನೋಡಿ, ಇನ್ನೂ ಹಸಿ ಇದೆ, ಇನ್ನೂ ಆಗಿಲ್ಲ. ಹಾಗಾಗಿ ಮತ್ತೆ ಒಂದು ಕಾಲು ಗಂಟೆ ಬಿಟ್ಟು ನೋಡಿದೆ. ನೋಡಿ, ಈಗ ಕಂಪ್ಲೀಟಾಗಿ ಆಗಿದೆ. ಈಗ ಕೇಕ್ ರೆಡಿಯಾಗಿದೆ. ಈ ರೀತಿಯಾಗಿ ನೀವು ಚಾಕುಲಾದರೂ ಸಹ ಚೆಕ್ ಮಾಡ್ಬೋದು. ನೋಡಿ, ಕಚ್ಕೊಳ್ಳೋದಿಲ್ಲ, ನೀಟಾಗಿ ಬೆಂದಿದೆ ಕೇಕು. ಈಗ ನಾವು ಕುಕ್ಕರಿಂದ ತೆಗೆದುಬಿಟ್ಟು ರಿಮೂವ್ ಮಾಡೋಕ್ಕೆ ಹೋಗ್ಬಾರ್ದು. ಈಗಲೇ ಮುಚ್ಚಿ ಒಂದು 10 ನಿಮಿಷ ಒಂದು ಬಟ್ಟೆನ ಮುಚ್ಚಿಬಿಟ್ಟು ಸೈಡಿಗೆ ಎತ್ತಿಡೋಣ. ಒಂದು 10 ನಿಮಿಷ ಕಾಲು ಗಂಟೆ ಪೂರ್ತಿಯಾಗಿ ತಣ್ಣಗಾಗಲಿ. ನೋಡಿ, ತಣ್ಣಗಾದ ನಂತರ ಅದೇ ಎಡ್ಜಸ್ ಎಲ್ಲ ಎಷ್ಟು ನೀಟಾಗಿ ಬಿಟ್ಕೊಂಡಿದೆ ಅಂತ. ಈ ರೀತಿಯಾಗಿ ತಣ್ಣಗಾದ ನಂತರ ಕೈಗೆಲ್ಲ ಅಂಟ್ಕೊಳ್ತಾ ಇಲ್ಲ, ತುಂಬ ಚೆನ್ನಾಗಾಗಿದೆ. ಈಗ ನಾವು ಒಂದು ಪ್ಲೇಟ್ಗೆ ಅದನ್ನು ಹಾಕ್ಕೊಳ್ಳೋಣ. ಈ ರೀತಿಯಾಗಿ ಉಲ್ಟಾ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಬಟರ್ ಪೇಪರ್ ಹಾಕಿರೋದ್ರಿಂದ ನೀಟಾಗಿ ಬಂದ್ಬಿಡುತ್ತೆ. ನೋಡಿ, ಎಷ್ಟು ಚೆನ್ನಾಗಾಗಿದೆ ಕೇಕ್ ಅಂತ. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿತ್ತು. ಖಂಡಿತವಾಗ್ಲೂ ನೀವು ಒಂದು ಸಲ ಟ್ರೈ ಮಾಡಿ, ಯಾವುದೇ ಕಾರಣಕ್ಕೂ ಕೆಡೋದಿಲ್ಲ, ಚೆನ್ನಾಗಿ ಬರುತ್ತೆ. ಟೇಸ್ಟ್ ಅಂತೂ ಸ್ವಲ್ಪ ಸ್ವಲ್ಪ ಒಂದೇ ಒಂದು ಲವಂಗ ಮತ್ತು ಚಕ್ಕೆ ಹಾಕಿರೋದ್ರಿಂದ ಅದರ ಡಿಫ್ರೆಂಟ್ ಟೇಸ್ಟ್ ಕೊಡುತ್ತೆ, ತುಂಬ ಚೆನ್ನಾಗಿ ಬರುತ್ತೆ.
ಬೇಕ್ರಿಲೂ ತಂದು ತಿನ್ಬೋದು, ಬಟ್ ಮನೇಲಿ ಮಾಡಿ ತಿನ್ನೋದು ಖುಷಿ, ತಗೊಬಂದು ತಿನ್ನೋದ್ರಲ್ಲಿ ಅಷ್ಟು ಖುಷಿ ಸಿಗಲ್ಲ. ನಾವೇ ಮಾಡಿಕೊಟ್ರೆ ತುಂಬ ಇಷ್ಟಪಟ್ಟು ತಿಂತಾರೆ ಅಂತಲೇ ಹೇಳ್ಬೋದು. ಇವತ್ತಿನ ಈ ಕೇಕ್ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ ಫ್ರೆಂಡ್ಸ್. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿ ತನಕ ವಿಡಿಯೋ ನೋಡಿದ ನಿಮ್ಮೆಲ್ರಿಗೂ ಧನ್ಯವಾದಗಳು.